ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಬಂಟಿ ಮತ್ತು ಬಬ್ಲಿ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಬಂಟಿಗೆ ಚಿಟ್ಟೆಗಳ ಜೊತೆ ಆಡುವುದೇ ಒಂದು ಮಜಾ. ಅವಳಿಗೆ ಹಕ್ಕಿಗಳ ಜೊತೆ ಹಾರುವುದು ಇಷ್ಟ. ಪೇಪರು ದೋಣಿ ಮಾಡಿ ನೀರಲ್ಲಿ ತೇಲಿ ಬಿಡುವಳು ಈ ತುಂಟಿ. ಮರಳಿನ ಮನೆ ಕಟ್ಟುತ್ತಾ ಕೆನ್ನೆಗೂ ಬಳಿದುಕೊಂಡಳು ನೋಡಿ. ಸಂಜೆ ಮನೆಗೆ ಕಾಲಿಡುತ್ತಲೇ ಅವಳಮ್ಮ ಬಂಟಿ ಮೊದಲು ಸ್ನಾನ ಮಾಡು ಬಾ ಎಂದರು. ಇದಂತೂ ಬಂಟಿಗೆ ಚೂರು ಇಷ್ಟವಿಲ್ಲ. ನನಗೆ ಆ ಸೋಪು ಕಂಡರೆ ಆಗಲ್ಲ ಎಂದು ಗೋಳಾಡುವಳು. ಒಂದು ರಾತ್ರಿ ಅವಳಿಗೊಂದು ಕನಸು ಬಿತ್ತು. ಕ್ರಿಮಿಕೀಟಗಳೆಲ್ಲ ಅವಳ ಅರಮನೆ ಸುತ್ತ ಓಡಾಡಿ ಹೆದರಿಸುತ್ತಿವೆ. ಬಂಟಿಯನ್ನು ಕ್ರಿಮಿಕೀಟಗಳು ಅಟ್ಟಿಸಿಕೊಂಡು ಬಂದವು. ಬಂಟಿ ಜೀವ ಉಳಿಸಿಕೊಳ್ಳಲು ಕಾಪಾಡಿ ಕಾಪಾಡಿ ಎಂದು ಕೂಗುತ್ತಾ ಓಡಿದಳು. ಆಗಲೇ ಸೋಪು ರಾಜ ಬಬ್ಲಿ ಡಣ್ಣನೆ ಬಂದು, ಹೆದರಬೇಡ ಬಂಟಿ, ನಾನು ನೀರುಗುಳ್ಳೆಗಳಿಗೆ ಆ ಕ್ರಿಮಿಕೀಟಗಳನ್ನು ಓಡಿಸುವಂತೆ ಹೇಳುವೆ ಎಂದ. ನೀರುಗುಳ್ಳೆಗಳೆಲ್ಲ ಸೇರಿ ಕ್ರಿಮಿಕೀಟಗಳನ್ನು ಓಡಿಸಿಬಿಟ್ಟವು. ಆಗಿನಿಂದ ಬಂಟಿಗೆ ಸೋಪು ಎಂದರೆ ಅದೇನೋ ಖುಷಿ. ಅವಳು ಹಲ್ಲುಜ್ಜಿ ಮೈ ಉಜ್ಜಿಕೊಂಡು ಸ್ನಾನ ಮಾಡುವಳು.